ಒಂದಾನೊಂದು ಕಾಡಿನಲ್ಲಿ ಒಂದು ಸಿಂಹವಿದ್ದಿತ್ತು. ಕಾಡಿನಲ್ಲಿ ಪ್ರಾಣಿಗಳೆಲ್ಲದಕ್ಕೂ ಅದೇ ಮಹಾರಾಜ. ಪ್ರಾಣಿಗಳೆಲ್ಲ ಸಿಂಹದ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತಿತ್ತು. ಸಿಂಹಕ್ಕೆ ಸರಿಯಾದ ರೀತಿಯ ಸಲಹೆ ಕೊಡುವುದಕ್ಕೆ ಒಂದು ನೈವಂಚಕ ನರಿ ಇದ್ದಿತ್ತು. ಹಾಗೆ ಕಾಡಿನಲ್ಲಿ ನಡೆಯುವ ಎಲ್ಲ ವಿಷಯವನ್ನು ಆವಾಗಿನಿಂದ ಆವಾಗ ಹೇಳೋದಕ್ಕೆ ಒಂದು ಕಾಗೆ ಇದ್ದಿತ್ತು. ಕಾಗೆ ನರಿಗಳು ದುಷ್ಟ ಸ್ವಭಾವವಿದ್ದವು. ಮಿಕ್ಕ ಪ್ರಾಣಿಗಳ ಹತ್ತಿರಕ್ಕೆ ಹೋಗಿ, ಈ ಕಾಡನ್ನು ಪರಿಪಾಲಿಸುವ ಸಿಂಹ ನಮ್ಮ ಮಾತೇ ಕೇಳುತ್ತೆ, ನಮ್ಮನ್ನು ಇಲ್ಲ ಅಂತ ಯಾವ ಕೆಲಸವೂ ಮಾಡೋದಿಲ್ಲ. ನೀವು ನಾನು ಹೇಳಿದ ಮಾತು ಕೇಳದೇ ಇದ್ರೆ ನಿಮಗೆ ಸಿಂಹದ ಕೈಯಲ್ಲಿ ಶಿಕ್ಷೆ ಬರೋ ಹಾಗೆ ಮಾಡ್ತೀವಿ ಎಂದು ಬೆದರಿಸುತ್ತಾ ಇತ್ತು. ನರಿ ಮತ್ತು ಕಾಗೆ ಸಿಂಹದ ಪಕ್ಕದಲ್ಲೇ ಇದ್ದುದರಿಂದ ಪ್ರಾಣಿಗಳೆಲ್ಲ ನಿಜವಾಗಿ ಅವಕ್ಕೆ ಕೋಪ ತರಿಸಿದರೆ ಸಿಂಹದ ಕೈಯಲ್ಲಿ ಸಾವು ತಂದುಕೊಂಡ ಹಾಗೆ ಆಗತ್ತೆ ಅಂತ ಅವುಗಳ ಮಾತನ್ನು ಕೇಳುತ್ತಾ ಹೇಳಿದ್ದು ಮಾಡಿದರೆ ಯಾವ ಗಲಾಟೆಯೂ ಇರುವುದಿಲ್ಲ ಅಂತ ನರಿ ಹಾಗೂ ಕಾಗೆಗೆ ಕೇಳಿದ್ದೆಲ್ಲ ಕೊಡುತ್ತಾ ತಗ್ಗಿ ಬಗ್ಗಿ ಇರುತ್ತಾ ಇದ್ದವು. ಈ ವಿಷಯವೆಲ್ಲ ಮೃಗರಾಜ ಸಿಂಹನಿಗೆ ತಿಳಿಯದು. ಸಿಂಹಕ್ಕೆ ತಿಳಿದ ಹಾಗೆ ಜಾಗ್ರತೆ ಪಡುತ್ತಾ ಇತ್ತು ನರಿ ಮತ್ತು ಕಾಗೆ. ಇದು ಹೀಗಿರುವಾಗ ಒಂದು ದಿನ ಸಿಂಹಕ್ಕೆ ಎಲ್ಲಿಯೂ ಆಹಾರ ಸಿಗಲಿಲ್ಲ. ಕಾಡೆಲ್ಲ ಸುತ್ತಿದಾಗ ಅದಕ್ಕೆ ಬೇಟೆಯಾಡೋದಕ್ಕೆ ಯಾವ ಪ್ರಾಣಿಯೂ ಕಾಣಿಸಲಿಲ್ಲ. ಆ ದಿನ ಅದಕ್ಕೆ ಹಸುವಿಂದಿರುವುದು ತಪ್ಪೋದಿಲ್ಲ. ಸಿಂಹ ಬೇಟೆಯಾಡದೆ ಹೋದರೆ ನರಿ ಕಾಗೆಗಳಿಗೆ ಕೂಡ ಆಹಾರ ಸಿಗೋದಿಲ್ಲ. ಹಾಗೆ 2-3 ದಿನಗಳು ಹಸುವೆಯಿಂದ ಒದ್ದಾಡುತ್ತಾ ಬದುಕುತ್ತಾವೆ. ಆಗ ನರಿ ಕಾಗೆ ಹತ್ತಿರ, ಮಿತ್ರ, ಈ ಕಾಡಿಗೆ ಮಹಾರಾಜ ನಮ್ಮ ಕೈಯಲ್ಲಿರುವಾಗ ನಾವು ಹಸುವಿನಿಂದ ಮಲ್ಕೋತಾ ಇದೀವಿ, ಇದೇನು ದೌರ್ಭಾಗ್ಯನೋ? ನೀನು ನಮ್ಮ ಕಾಡಿನ ಸುತ್ತೆಲ್ಲ ನೋಡಿ ಎಲ್ಲಿ ಯಾವ ಪ್ರಾಣಿ ಇದೆಯೋ ನೋಡಿ ಬಾ. ನಮ್ಮ ಮಹಾರಾಜನಾದ ಸಿಂಹನನ್ನ ಎಬ್ಬಿಸೋಣ. ನಮ್ಮ ಮಹಾರಾಜ ಬೇಟೆಯಾಡಿದರೆ ನಮಗೆ ಸ್ವಲ್ಪ ದಿನಕ್ಕೆ ತಿನ್ನೋದಿಕ್ಕೆ ತೊಂದರೆ ಇರಲ್ಲ ಎಂದು ಹೇಳುತ್ತೆ. ತಕ್ಷಣ ಕಾಗೆ ಟುರ್ರ್ ಅಂತ ಹಾರಿ ಹೋಗುತ್ತೆ. ಸುತ್ತಮುತ್ತಲೆಲ್ಲ ನೋಡಿ ಆ ಸಾಯಂಕಾಲಕ್ಕೆ ನರಿ ಹತ್ರ ಬರುತ್ತೆ. ಮಿತ್ರ, ನೀನು ಹೇಳಿದ ಹಾಗೇನೆ ನಮ್ಮ ಕಾಡಿನ ಸುತ್ತಮುತ್ತಲೂ ನೋಡಿದ್ದೇನೆ, ಎಲ್ಲಿಯೂ ಯಾವ ಪ್ರಾಣಿಯೂ ಕಾಣಿಸ್ಲಿಲ್ಲ. ನಮ್ಮ ಮೃಗರಾಜನ ಬಾಯಿಗೆ ಸಿಕ್ಕದ ಹಾಗೆ ಬಹಳ ಜಾಗ್ರತೆ ತೆಗೆದುಕೊಂಡ ಹಾಗಿದೆ. ಆದರೆ ಕಾಡಿಗೆ ದೂರದಲ್ಲಿ ಒಂದು ಮರುಭೂಮಿ ಇದೆ. ಆ ಮರುಭೂಮಿಯಲ್ಲಿ ಬಹಳ ಬಲಿಷ್ಠವಾಗಿರೋ ಒಂದು ಒಂಟೆನ ನೋಡ್ದೆ. ನಮ್ಮ ಮಹಾರಾಜ ಅದನ್ನೇನಾದ್ರೂ ಬೇಟೆ ಆಡಿದ್ರೆ ನಮಗೆ ತಿಂಗಳ ಕಾಲ ಆಹಾರವನ್ನು ಹುಡುಕಬೇಕಾದ ಅಗತ್ಯವೇ ಇರೋದಿಲ್ಲ ಎಂದು ಹೇಳುತ್ತದೆ. ಆ ಮಾತಿನಿಂದ ನರಿಗೆ ಪ್ರಾಣ ಬಂದ ಹಾಗಾಗುತ್ತೆ. ಬಾ ಬಾ, ನಾವು ಹೋಗಿ ನಮ್ಮ ಮೃಗರಾಜನಿಗೆ ವಿಷಯ ಹೇಳಿ ಆ ಮರುಭೂಮಿಯಲ್ಲಿರುವ ಒಂಟೆಯನ್ನು ಬೇಟೆಯಾಡುವಂತೆ ಹುರಿದುಂಬಿಸೋಣ. ನಮ್ಮ ಮೃಗರಾಜ ಕೂಡ ಕೆಲವು ದಿನದಿಂದ ಆಹಾರವಿಲ್ಲದೆ ಯಾವಾಗಲೂ ಏನು ಸಿಕ್ಕುತ್ತೋ ಅಂತ ಎದುರು ನೋಡ್ತಾ ಇದೆ ಎಂದು ಹೇಳಿತು ನರಿ.
ತಕ್ಷಣ ಕಾಗೆ ನರಿಗಳು ಸಿಂಹದ ಹತ್ತಿರ ಬರುತ್ತವೆ. ಪ್ರಭು, ಸ್ವಲ್ಪ ದಿನದಿಂದ ನೀವು ಬೇಟೆಯಾಡೋದನ್ನೇ ಬಿಟ್ಟಿದ್ದೀರಾ. ಬೇಟೆಗೆ ಹೋಗುತ್ತಾ ಇರುವಾಗ ಯಾವ ಪ್ರಾಣಿಯೂ ಸಿಗ್ತಾ ಇಲ್ಲ. ನೀವು ಹಸಿವಿಂದ ವಿಲವಿಲ ಒದ್ದಾಡುವುದು ನಾವು ನೋಡಲಿಕ್ಕಾಗುವುದಿಲ್ಲ. ಏನೋ ಒಂದು ಮಾಡಿ ಆಹಾರನ ಸಂಪಾದಿಸ್ಕೋಬೇಕು ಎನ್ನುತ್ತದೆ. ಏನು ಮಾಡೋಣ ನೀವೇ ಹೇಳಿ. ಒಂದೊಂದು ಸಲ ನಾವು ಬೇಟೆಯಾಡೋದಕ್ಕೆ ಏನೂ ಸಿಕ್ಕೋದಿಲ್ಲ. ಇದು ನಮಗೆ ತಿಳಿದ ವಿಷಯವೇ ಅಲ್ಲ. ಆಹಾರಕ್ಕಾಗಿ ಎದುರು ನೋಡೋದು ಬಿಟ್ಟು ನಾವು ಏನೂ ಮಾಡಲಾರೆವು ಎಂದು ನಿರ್ವೇದದಿಂದ ಹೇಳುತ್ತದೆ ಸಿಂಹ. ಪ್ರಭು, ನೀವು ಹಾಗೆ ದೀನವಾಗಿ ಮಾತಾಡಬೇಡಿ. ನೀವು ಹಾಗೆ ನೀರಸವಾಗಿ ನಿರುತ್ಸಾಹವಾಗಿದ್ದರೆ ನಾವು ನೋಡಲಾರೆವು. ಇದಕ್ಕೂ ಮೊದಲೇ ನಮ್ಮ ಕಾಕಿ ಬಾವ ಕಾಡಿನ ಸುತ್ತೆಲ್ಲ ನೋಡಿ ಬಂದ. ನಮ್ಮ ಕಾಡಿಗೆ ಸ್ವಲ್ಪ ದೂರದಲ್ಲಿ ಒಂದು ಮರುಭೂಮಿ ಇದೆಯಂತೆ. ಆ ಮರುಭೂಮಿಯಲ್ಲಿ ಬಲವಾಗಿ ಬೆಳೆದ ಒಂದು ಒಂಟೆ ಇದೆಯಂತೆ. ನಾವು ಅಲ್ಲಿಗೆ ಹೋಗೋಣ, ಅದನ್ನ ನೀವು ಬೇಟೆಯಾಡಿದರೆ ನಮ್ಮ ಹೊಟ್ಟೆ ತುಂಬಬಹುದು ಎಂದು ಹೇಳಿತು ನರಿ. ಸರಿ, ನೀವು ಕೂಡ ನನ್ ಜೊತೆಗೆ ಸ್ವಲ್ಪ ದಿನದಿಂದ ಹಸಿವಿನಿಂದಿದ್ದೀರಾ. ರಾಜನ ಧರ್ಮ ತನ್ನ ಅನುಚರರಿಗೆ ಎಂತಹ ಲೋಪವೂ ಇಲ್ಲದ ಹಾಗೆ ನೋಡ್ಕೊಳ್ಳೋದೆ. ಬನ್ನಿ, ಮರುಭೂಮಿಗೆ ಹೋಗೋಣ, ಒಂಟೆಯನ್ನ ಬೇಟೆಯಾಡೋಣ, ನಮ್ಮ ಹಸಿವೆನ ತೀರ್ಸಿಕೊಳ್ಳೋಣ ಎಂದು ಹೇಳಿತು ಸಿಂಹ. ತಕ್ಷಣ ಸಿಂಹ ನರಿ ಕಾಗೆ ದಾರಿ ತೋರಿಸುತ್ತಾ ಇರುವಾಗ ಮರುಭೂಮಿಗೆ ಹೊರಡುತ್ತದೆ. ಮರುಭೂಮಿಯೊಳಗೆ ಕಾಲಿಡುತ್ತಲೇ ಅಲ್ಲಿ ಬಹಳ ಬಿಸಿಯಾಗಿದ್ದರಿಂದ ಸಿಂಹ ನರಿಗಳ ಕಾಲು ಸುಟ್ಟು ಹೋಗುತ್ತವೆ. ಅವು ನಡೆಯಲಾರದೆ ಹೋಗುತ್ತವೆ. ಕಾಲು ಬಹಳ ಸುಟ್ಟಿರೋದ್ರಿಂದ ಒಂದು ಮರದ ಕೆಳಗೆ ಬಿದ್ದು ಬಿಡುತ್ತವೆ. ಆಗ ನರಿ ಕಾಗೆಯನ್ನು ಕರೆದು, ಈ ಮರುಭೂಮಿಯಲ್ಲಿ ಮರಳಿನ ಬಿಸಿಲಿಗೆ ನಮ್ಮ ಕಾಲೆಲ್ಲ ಸುಟ್ಟು ಹೋಗಿದೆ. ನೀನು ತಕ್ಷಣ ಒಂಟೆ ಹತ್ರ ಹೋಗಿ ಅದರ ಸಹಾಯ ಬೇಕು ಅಂತ ಹೇಳಿ ಇಲ್ಲಿಗೆ ಕರ್ಕೊಂಡ್ ಬಾ ಎನ್ನುತ್ತದೆ. ಮರುಭೂಮಿಯಲ್ಲಿರುವ ಒಂಟೆ ಬಹಳ ಒಳ್ಳೆಯದು. ಯಾರಿಗೆ ಎಂತಹ ಸಹಾಯ ಬೇಕು ಎಂದರೂ ಮುಂದಿರುತ್ತದೆ. ಕಾಗೆ ಹೋಗಿ ಒಂಟೆಗೆ ವಿಷಯವನ್ನು ಹೇಳಿ ಸಿಂಹ ನರಿ ಬಿದ್ದ ಮರದ ಹತ್ತಿರ ಕರ್ಕೊಂಡ್ ಬರುತ್ತೆ. ಒಂಟೆಯನ್ನು ನೋಡುತ್ತಲೇ ನರಿ, ಮಿತ್ರ, ನಾವು ನಮ್ಮ ಮಹಾರಾಜ ನಿನ್ನ ಮರುಭೂಮಿಯನ್ನು ನೋಡೋಣ ಅಂತ ಇಲ್ಲಿಗೆ ಬಂದ್ವಿ. ಆದ್ರೆ ಈ ಮರುಭೂಮಿಯಲ್ಲಿ ನಡೀತಾ ಇರ್ಬೇಕಾದ್ರೆ ನಮ್ಮ ಕಾಲೆಲ್ಲ ಸುಟ್ಟು ಹೋದ್ವು. ಈಗ ಒಂದು ಹೆಜ್ಜೆ ಕೂಡ ಇಡಲಾರದೆ ಹೋಗ್ತಾ ಇದ್ದೀವಿ. ನಾವು ನಿನ್ನ ಹತ್ರ ಒಂದು ಸಹಾಯ ಕೇಳ್ತೀವಿ. ನೀನು ನಿನ್ನ ಭುಜದ ಮೇಲೆ ನಮ್ಮನ್ನ ಎತ್ಕೊಂಡು ಈ ಮರುಭೂಮಿಯನ್ನ ದಾಟಿಸ್ಬೇಕು, ನಮ್ಮ ಕಾಡಿಗೆ ಕರ್ಕೊಂಡು ಹೋಗ್ಬೇಕು. ಈ ಕೆಲಸ ಮಾಡಿ ಪುಣ್ಯ ಕಟ್ಕೋ ಎಂದು ಕೇಳುತ್ತದೆ. ನೀವೆಲ್ಲ ಅಷ್ಟೊಂದು ಕೇಳುವ ಅಗತ್ಯವಿಲ್ಲ. ನಿಮ್ಮ ಪರಿಸ್ಥಿತಿ ನೋಡ್ತಾ ಇದ್ರೆ ನನ್ನ ಎದೆ ಕರಗಿ ಹೋಗುತ್ತೆ. ಬನ್ನಿ, ನನ್ನ ಭುಜದ ಮೇಲೆ ಹತ್ತಿ ನಿಮ್ಮನ್ನ ಕಾಡಿನಲ್ಲಿ ಬಿಟ್ಟು ಬರ್ತೀನಿ ಎಂದಿತು ಒಂಟೆ. ತಕ್ಷಣ ಸಿಂಹವನ್ನು ನರಿ ತನ್ನ ಭುಜದ ಮೇಲೆ ಹತ್ತಿಸಿಕೊಂಡು ನಿಧಾನವಾಗಿ ನಡೆದುಕೊಳ್ಳುತ್ತಾ ಅವರ ಸ್ಥಾವರಕ್ಕೆ ಕರೆದುಕೊಂಡು ಹೋಗುತ್ತದೆ ಒಂಟೆ. ಒಂಟೆಯ ಒಳ್ಳೆತನಕ್ಕೆ ಸಿಂಹ ಕರಗಿ ಹೋಗುತ್ತದೆ. ಒಂಟೆ ಸಿಂಹಕ್ಕೆ ಬಹಳ ಹಿಡಿಸುತ್ತದೆ. ಮಿತ್ರ, ಆಪತ್ತಿನಲ್ಲಿ ಆದವನೇ ಸ್ನೇಹಿತ. ಎಂತಹ ಲಾಭವೂ ಆಶಿಸದೆ ನಮ್ಮನ್ನು ನಮ್ಮ ಸ್ಥಾವರಕ್ಕೆ ಜಾಗೃತಿಯಾಗಿ ಸೇರಿಸಿದ್ದೀಯಾ. ನಿನ್ನ ಸಹಾಯ ಮರೆಯಲಾರೆವು. ಸ್ವಲ್ಪ ದಿನದ ಕಾಲ ನೀನು ಕೂಡ ನಮ್ಮ ಜೊತೆ ಇಲ್ಲೇ ಇರು, ನಮ್ಮ ಆತಿಥ್ಯವನ್ನು ಸ್ವೀಕರಿಸು ಎಂದಿತು ಸಿಂಹ. ಸಿಂಹ ಇದ್ದಕ್ಕಿದ್ದ ಹಾಗೆ ತೆಗೆದುಕೊಂಡ ನಿರ್ಣಯ ನರಿ ಹಾಗೂ ಕಾಗೆಗೆ ನಿಜಕ್ಕೂ ಹಿಡಿಸೋದಿಲ್ಲ.
ಮೇಲಾಗಿ ಅದರ ಜೊತೆ ಸ್ನೇಹ ಮಾಡುವುದು ನರಿ ಕಾಗೆಗಳಿಗೆ ನುಂಗಲಿಕ್ಕಾಗೋದಿಲ್ಲ. ಆಗ ಏನು ಮಾಡಲಾಗದೆ ಬಾಯಿ ಮುಚ್ಕೊಂಡಿರ್ತವೆ. ಮಾರನೇ ದಿನ ನರಿ ಕಾಗೆ ಇಬ್ಬರು ಸೇರಿ ಉಪಾಯ ಹೂಡುತ್ತವೆ. ಪ್ರಭು, 4 ದಿನದಿಂದ ನಿಮಗೆ ಆಹಾರವಿಲ್ಲ. ಕಾಲು ಬಹಳ ಎಳೆಯೋದ್ರಿಂದ ನೀವು ಇದುವರೆಗೂ ಬೇಟೆಯಾಡಲಾರಿರಿ. ನೀವು ಹಸುವಿನಿಂದಿರೋದು ನಾವು ಕಣ್ಣಿನಿಂದ ನೋಡಲಾರೆವು. ನೀವು ಆರೋಗ್ಯದಿಂದ ಇದ್ದರೆ ಕಾಡಿನಲ್ಲಿ ನಮ್ಮವರೆಲ್ಲರೂ ಹಾಯಾಗಿರ್ತೀವಿ. ದಯವಿಟ್ಟು ನಮ್ಮನ್ನು ತಿಂದು ನಿಮ್ಮ ಹೊಟ್ಟೆ ತುಂಬಿಸಿಕೊಳ್ಳಿ ಎಂದು ವಿನಯದಿಂದ ಹೇಳುತ್ತದೆ. ಆ ಮಾತನ್ನು ಕೇಳಿದ ಒಂಟೆ, ಪ್ರಭು, ಅವರನ್ನು ತಿಂದರೆ ನಿಮ್ಮ ಹಸುವೆ ತೀರುವುದಿಲ್ಲ. ನನ್ನನ್ನು ಸಾಯಿಸಿ ನಿಮ್ಮ ಹಸುವೆ ತೀರಿಸಿಕೊಳ್ಳಿ. ನಿಮ್ಮ ಜೊತೆ ನಿಮ್ಮ ಅನುಚರರಾದ ನರಿ ಹಾಗೂ ಕಾಗೆಯ ಹಸುವೆ ಕೂಡ ತೀರುತ್ತದೆ ಎಂದಿತು. ನರಿ ಹಾಗೂ ಕಾಗೆ ಒಂಟೆಯ ಬಾಯಿಂದ ಆ ಮಾತು ಹೇಳಿಸಲಿಕ್ಕಾಗಿ ಇಂತಹ ಉಪಾಯ ಮಾಡಿದ್ದಾವೆ ಎಂದು ಹೀಗೆ ಸುಳ್ಳು ಪಳ್ಳು ವಿಷಯವನ್ನು ಹೇಳಿದೆ ಎನ್ನುವ ವಿಷಯ ಸಿಂಹಕ್ಕೆ ಅರ್ಥವಾಗುತ್ತದೆ. ಒಂಟೆಗೆ ಸಿಂಹ, ಮಿತ್ರ, ನೀನು ನಿಲ್ಲು. ಇಷ್ಟು ವರ್ಷ ಇವೆರಡು ನನ್ನ ಜೊತೆಯೇ ಇದ್ದವು. ನಾನು ಬೇಟೆಯಾಡಿದರೆ ನನ್ನ ಜೊತೆ ಅವು ಕೂಡ ಹೊಟ್ಟೆ ತುಂಬಿಸಿಕೊಳ್ಳುತ್ತಾ ಇದ್ದವು. ಈಗ ಅವಕ್ಕೆ ತಮ್ಮ ಕೃತಜ್ಞತೆ ತಿಳಿಸುವ ಅವಕಾಶ ಬಂದಿದೆ. ಮೊದಲು ಅವರಿಬ್ಬರನ್ನು ತಿಂದು ನನ್ನ ಹೊಟ್ಟೆ ತುಂಬಿಸಿಕೊಳ್ತೀನಿ. ಮೊದಲು ಚಿಕ್ಕ ಜೀವನದಿಂದ ಶುರು ಮಾಡ್ತೀನಿ ಎಂದು ಹೇಳಿ ಕಾಗೆಯ ಹತ್ತಿರ, ಮೊದಲು ನೀನು ಬಾ, ನಿನ್ನನ್ನು ಸಾಯಿಸಿ ತಿಂತೀನಿ ಎನ್ನುತ್ತದೆ. ಆ ಮಾತನ್ನು ಕೇಳಿದ ತಕ್ಷಣ ಕಾಗೆ ಭಯದಿಂದ ಟುರ್ರ್ ಅಂತ ಎಗರಿ ಹೋಗುತ್ತೆ. ನರಿ ಕೂಡ ಓಟ ಶುರು ಮಾಡುತ್ತೆ. ಆಗ ಸಿಂಹ ಒಂಟೆ ಹತ್ರ, ಅವೆರಡು ನನ್ನ ಪಕ್ಕದಲ್ಲೇ ಇದ್ದು ನನ್ನನ್ನು ಅಡ್ಡದಾರಿ ಹಿಡಿಸಬೇಕು ಅಂತ ನೋಡಿದವು. ನನ್ನ ಕೈಯಿಂದ ನಿನ್ನನ್ನು ಸಾಯಿಸಬೇಕು ಅಂತ ನೋಡಿದವು. ಆ ವಿಷಯ ನಾನು ನೆನಪಿನಲ್ಲಿಟ್ಕೊಂಡಿದ್ದೀನಿ. ನಾನು ಕಷ್ಟದಲ್ಲಿದ್ದಾಗ ನೀನು ಮಾಡಿದ ಸಹಾಯ ನಾನು ಯಾವತ್ತಿಗೂ ಮರೆಯುವುದಿಲ್ಲ. ನಾನು ಇರುವಷ್ಟು ಕಾಲ ನಿನ್ನ ಜೊತೆ ಸ್ನೇಹದಿಂದಿರ್ತೀನಿ. ನಿನ್ನಲ್ಲಿರುವ ಒಳ್ಳೆ ಲಕ್ಷಣಗಳು ನನಗೆ ಎಷ್ಟೋ ಹಿಡಿಸಿದೆ. ಇನ್ನು ಮೇಲೆ ನಾವು ಸ್ನೇಹಿತರಾಗಿ ಇದ್ದು ಬಿಡೋಣ ಎಂದು ಹೇಳುತ್ತದೆ. ಸಿಂಹದ ಔದಾರ್ಯಕ್ಕೆ ಆನಂದ ಪಡುತ್ತದೆ ಒಂಟೆ. ನಂತರ ಮರುಭೂಮಿಗೆ ಹೋಗದೆ ಸಿಂಹದ ಜೊತೆ ಕಾಡಿನಲ್ಲಿಯೇ ಇರುತ್ತದೆ ಒಂಟೆ.
ಒಂದು ದಟ್ಟವಾದ ಅರಣ್ಯದಲ್ಲಿ ವಯಸ್ಸಾದ ಸಿಂಹವೊಂದು ಇತ್ತು. ವಯಸ್ಸಾದ ಕಾರಣ ಸರಿಯಾಗಿ ಕಣ್ಣು ಕಾಣದೆ ದೂರದಲ್ಲಿರುವ ಬೆಟ್ಟ, ಮರ ಹಾಗೇನೆ ಪ್ರಾಣಿಗಳು ಅದಕ್ಕೆ ಕಾಣ್ತಾ ಇರ್ಲಿಲ್ಲ. ಪಾಪ, ಅದ್ರಿಂದ ಬೇಟೆಯಾಡಲು ಆಗ್ತಿರ್ಲಿಲ್ಲ. ಬೇಸಿಗೆ ಕಾಲದಲ್ಲಿ ಒಂದು ದಿನ ಆಹಾರವನ್ನು ಹುಡುಕಿ ಹುಡುಕಿ ಕೊನೆಗೆ ಸಿಂಹಕ್ಕೆ ತುಂಬಾನೇ ಸುಸ್ತಾಗಿ ಹೋಯಿತು. ಅಯ್ಯೋ ದೇವ್ರೇ, ನನಗೆ ಯಾಕಪ್ಪ ಇಷ್ಟೊಂದು ಶಿಕ್ಷೆ? ಹೊಟ್ಟೆ ತುಂಬ ಊಟ ಮಾಡಿ ಸುಮಾರು ಒಂದು ವಾರಗಳಾಯಿತು. ನಿನಗೆ ಈ ವಯಸ್ಸಾದ ಸಿಂಹವನ್ನು ನೋಡಿದ್ರೆ ಬೇಜಾರಾಗಲ್ವಪ್ಪ?
ಹೀಗೆ ಆ ವಯಸ್ಸಾದ ಸಿಂಹ ದೇವರ ಜೊತೆ ಬೇಡಿಕೊಂಡು ಊಟ ಕೊಡು ಅಂತ ಕೇಳ್ಕೊಂಡಿತ್ತು. ಆಗ ಸ್ವಲ್ಪ ಹೊತ್ತಲ್ಲೇ ಒಂದು ಸಣ್ಣ ಇಲಿ ಅದರ ಬಲೆಯಿಂದ ಹೊರಗೆ ಬಂದು ಅಲ್ಲಿ ಇರುವ ಸಣ್ಣ ಸಣ್ಣ ಬೀಜಗಳನ್ನು ಅದು ತಿಂತ ಇತ್ತು. ಅದನ್ನು ಗಮನಿಸಿದ ಸಿಂಹ ತಕ್ಷಣ ಆ ಇಲಿಯನ್ನು ಬೆರೆಸಿಕೊಂಡು ಹೋಯಿತು. ಆದರೆ ಆ ಸಣ್ಣ ಇಲಿ ಸಿಂಹವನ್ನು ಸುತ್ತಾಡಿಸಿ ಸುತ್ತಾಡಿಸಿ ಒಂದು ಮರದ ಪೊದರೊಳಗೆ ಹೋಗಿ ಅವಿತು ಕುಳಿತುಕೊಂಡಿತು. ಆಗ ಅದನ್ನು ಹಿಡಿಯಲು ಹೋದ ಸಿಂಹ ಮರಕ್ಕೆ ತಲೆ ತಾಗಿ ಕೆಳಗೆ ಬಿತ್ತು. ಇದನ್ನೆಲ್ಲ ಗಮನಿಸಿದ ಆ ಮರದಲ್ಲಿ ಕೂತಿದ್ದ ಕೋತಿ ಒಂದು ನಗುತ್ತಾ ಸಿಂಹದ ಜೊತೆ ಹೀಗೆ ಹೇಳಿತು, <laughs> ಸಿಂಹರಾಜನಿಗೆ ಎಷ್ಟೊಂದು ಕಷ್ಟ ಬಂತು. ವಯಸ್ಸಾದ ಕಾಲದಲ್ಲಿ ಒಂದು ಸಣ್ಣ ಇಲಿಯನ್ನು ಕೂಡ ಅದರಿಂದ ಹಿಡಿಯಲು ಸಾಧ್ಯವಾಗಲಿಲ್ಲ. ಏ ಕೋತಿ, ಯಾರಿಂದ ಬೇಟೆಯಾಡಲು ಸಾಧ್ಯವಾಗಲಿಲ್ಲ ಅಂತ ಹೇಳ್ತಿದ್ದೀಯಾ? ನಾನೇನು ಕಾಲ ಕಳೆಯುವುದಕ್ಕೋಸ್ಕರ ಆ ಇಲಿ ಜೊತೆ ಆಟ ಆಡ್ತಿದ್ದೆ. ನಿಜವಾಗ್ಲೂ ಆ ಇಲಿನ ಬೇಟೆ ಆಡ್ಬೇಕಾಗಿದ್ರೆ ನನ್ನ ಬೇಟೆಯ ರೂಪ ಬೇರೆ ರೀತಿದ್ದಿರುತ್ತೆ. ಹೀಗೆ ಆ ವಯಸ್ಸಾದ ಸಿಂಹ ಕೆಳಗೆ ಬಿದ್ದರೂ ಮೀಸೆಯಲ್ಲಿ ಮಣ್ಣು ತಾಗದ ಹಾಗೆ ಕೋತಿಯ ಜೊತೆ ಕತೆಯನ್ನು ಹೇಳಿತು. ಆದರೆ ಸಿಂಹ ಹೇಳುವುದು ಸುಳ್ಳು ಅಂತ ತಿಳಿದುಕೊಂಡ ಕೋತಿ ಸಿಂಹದ ಜೊತೆ ಹೀಗೆ ಹೇಳಿತು, ನಿಮಗೆ ವಯಸ್ಸಾದ ಕಾರಣ ದೃಷ್ಟಿ ಹೋಗಿ ನಿಮಗೆ ಬೇಟೆಯಾಡಲು ಸಾಧ್ಯವಾಗಲಿಲ್ಲ ಅಂತ ತಿಳ್ಕೊಂಡೆ. ಆದ್ರೆ ಹೀಗೆ ವಯಸ್ಸಾದವ್ರನ್ನ ನೋಡಿದ್ರೆ ಅವರಿಗೆ ಸಹಾಯ ಮಾಡ್ಬೇಕು, ಅವರನ್ನು ನೋಡಿ ತಮಾಷೆ ಮಾಡ್ಬಾರ್ದು ಅಂತ ನಂಗೆ ದೊಡ್ಡವರು ಹೇಳಿಕೊಟ್ಟಿದ್ದಾರೆ. ಅದನ್ನು ಮರೆತು ನಾನ್ ನಿಮ್ಗೆ ತಮಾಷೆ ಮಾಡ್ದೆ, ನನ್ನನ್ನು ಕ್ಷಮಿಸಿ ಸಿಂಹ, ಹಾಗೆ ಹೇಳಿತು ಕೋತಿ. ಆಗ ಆ ವಯಸ್ಸಾದ ಸಿಂಹಕ್ಕೆ ಒಂದು ಯೋಚನೆ ಆಯಿತು. ಅದು ಏನಂದ್ರೆ, ಈ ಕೋತಿಯ ಸಹಾಯದಿಂದ ಪ್ರಾಣಿಗಳನ್ನು ಬೇಟೆ ಆಡುವುದು. ಅದರಿಂದ ಆ ಸಿಂಹ, ನೀನು ನನ್ನ ನೋಡಿ ತಮಾಷೆ ಮಾಡಿದ್ರಿಂದ ನನಗೆ ಏನೂ ಬೇಜಾರಾಗಿಲ್ಲ. ನಿನ್ನ ದೊಡ್ಡವರು ಹೇಳಿದ ಹಾಗೆ ನೀನ್ ನನಗೆ ಸಹಾಯ ಮಾಡ್ತೀಯಾ? ಹೇಳಿ ಸಿಂಹರಾಜ, ಆ ಸಹಾಯವನ್ನು ನನ್ನಿಂದ ಮಾಡ್ಲಿಕ್ಕೆ ಸಾಧ್ಯವಾದರೆ ಆ ಸಹಾಯವನ್ನು ಮಾಡ್ತೀನಿ. ಹಾಗಾದ್ರೆ ಇವಾಗ್ಲೇ ಒಂದ್ ಸಹಾಯ ಮಾಡು. ಇವಾಗ್ಲೇ ಎಲ್ಲ ಮರಗಳನ್ನು ಹತ್ತಿ ಎಲ್ಲಿಯಾದ್ರೂ ಯಾವ್ದಾದ್ರೂ ಪ್ರಾಣಿಗಳು ಸತ್ತೋಗಿದ್ಯಾ, ಅದರ ಮಾಂಸ ಇದೆಯಾ ಅಂತ ನೋಡಿ ನನಗೆ ಹೇಳು. ಅದರಿಂದ ಆ ಕೋತಿ ಸಿಂಹಕ್ಕೆ ಸಹಾಯ ಮಾಡೋಣ ಅಂತ ಮರದ ಮೇಲೆ ಹತ್ತಿ ಕಾಡಿನಲ್ಲಿರುವ ನಾಲ್ಕು ದಿಕ್ಕುಗಳನ್ನು ಗಮನಿಸಿತು. ಹಾಗೆ ನೋಡಿ ಸಿಂಹದ ಬಳಿ ಬಂದು ಹೀಗೆ ಹೇಳಿತು, ಸಿಂಹರಾಜ, ಉತ್ತರ ದಿಕ್ಕಿನಲ್ಲಿ ಹೋಗುತ್ತಿದ್ದ ಮೊಲ ಸತ್ತೋಗಿದೆ. ನೀವು ಇವಾಗ್ಲೇ ಅಲ್ಲಿಗೋದ್ರೆ ಆ ಮೊಲವನ್ನು ಹೊಟ್ಟೆ ತುಂಬ ತಿನ್ಬೋದು. ಹೀಗೆ ಕೋತಿ ಹೇಳಿದ ತಕ್ಷಣ ಆ ಸಿಂಹ ಅದರ ಮನಸ್ಸೊಳಗೆ ಹೀಗೆ ಯೋಚನೆ ಮಾಡ್ತು, ಆ ಸಣ್ಣ ಮೊಲವನ್ನು ತಿಂದ್ರೆ ನನ್ನ ಹೊಟ್ಟೆಗೆ ಹೇಗೆ ಸಾಕಾಗುತ್ತೆ? ಅದರಿಂದ ಈ ಕೋತಿಯ ಜೊತೆ ಯಾವುದಾದ್ರೂ ದೊಡ್ಡ ಪ್ರಾಣಿ ಸತ್ತೋಗಿದ್ಯಾ ಅಂತ ನೋಡ್ಲಿಕ್ಕೆ ಹೇಳೋಣ.
ಹಾಗೆ ಮನಸ್ಸೊಳಗೆ ಯೋಚನೆ ಮಾಡಿ ಆ ಕೋತಿಯ ಜೊತೆ, ಮೊಲದ ಮಾಂಸ ನನಗೆ ತಿಂದ್ರೆ ಸರಿಯಾಗಲ್ಲ, ಒಂದು ದಿನ ವಿಷಯ ಗೊತ್ತಾಗದೆ ಅದನ್ನ ನಾನು ತಿಂದ್ಬಿಟ್ಟೆ, ಅದರಿಂದ ಮೈಯಲ್ಲೆಲ್ಲ ಗಜ್ಜಿ ಬಂತು. ಹಾಗೇನಾ? ಹಾಗಾದ್ರೆ ಯಾವ್ದಾದ್ರೂ ಬೇರೆ ಪ್ರಾಣಿ ಸತ್ತೋಗಿದ್ಯಾ ಅಂತ ನೋಡಿ ಹೇಳ್ತೀನಿ ಇರಿ. ಹಾಗೆ ಹೇಳಿ ಕೋತಿ ಮತ್ತೆ ಮತ್ತೆ ಎಲ್ಲಾ ಕಡೆ ಸುತ್ತಿ ಸುತ್ತಿ ನೋಡಿತು. ಸಿಂಹರಾಜ, ನದಿಯ ಪಕ್ಕದಲ್ಲಿ ಒಂದು ಜಿಂಕೆ ಸತ್ತೋಗಿದೆ, ನೀವು ಬೇಗ ಹೋದ್ರೆ ಆ ಜಿಂಕೆಯ ಮಾಂಸವನ್ನು ತಿನ್ಬೋದು. ಅಯ್ಯಯ್ಯೋ, ನನಗೆ ಜಿಂಕೆನ ನೋಡಿದ್ರೆ ಆಗಲ್ಲ ಕೋತಿ, ಯಾಕಂದ್ರೆ ಅವುಗಳು ಸ್ನಾನನೇ ಮಾಡೋದಿಲ್ಲ, ಅವುಗಳು ಜೀವಂತವಾಗಿದ್ದಾಗನೇ ಅವರ ಮೇಲೆ ದುರ್ವಾಸನೆ ಬರುತ್ತೆ, ಇದ್ರಲ್ಲಿ ಸತ್ತೋದ್ರೆ ಹೇಳ್ಬೇಕಾ ಹೇಳು? ಹೀಗೆ ಆ ಸಿಂಹ ದುರಾಸೆ ಪಟ್ಟು ಆ ಜಿಂಕೆಯ ಮಾಂಸವನ್ನು ಕೂಡ ಬೇಡ ಅಂತ ಹೇಳಿತು. ಆಗ ಕೋತಿ ಪುನಃ ನಾಲ್ಕು ದಿಕ್ಕುಗಳನ್ನು ನೋಡಲು ಆರಂಭಿಸಿತು. ಸಿಂಹರಾಜ, ಒಂದು ಮರದ ಕೆಳಗೆ ಒಂದು ಹಸು ತುಂಬಾನೇ ನರಳಾಡ್ತಿದೆ, ಜೀವ ಹೋಗುವ ಮುಂಚೆ ನೀವು ಹೋದ್ರೆ ಆ ಹಸುವನ್ನು ತಿನ್ಬೋದು, ಇದೇ ನಿಜವಾಗ್ಲೂ ಒಳ್ಳೆ ಊಟ. ಹಾಗೆ ಹೇಳಿ ಆ ವಯಸ್ಸಾದ ಸಿಂಹ ಮರದ ಕಡೆಗೆ ದುರಾಸೆಯಿಂದ ಹೋಗ್ತಾ ಇತ್ತು. ಅಷ್ಟರಲ್ಲಿ ಆ ಮರದ ಕೆಳಗೆ ನಾಲ್ಕು ತೋಳಗಳು ಬಂತು. ಅದರಿಂದ ಆ ನಾಲ್ಕು ತೋಳಗಳು ಎಲ್ಲಿ ಈ ವಯಸ್ಸಾದ ಸಿಂಹ ಈ ಮಾಂಸವನ್ನು ತಿಂದು ಬಿಡುತ್ತೆ ಅಂತ ಆ ವಯಸ್ಸಾದ ಸಿಂಹದ ಜೊತೆ ಜಗಳವಾಡಿ ಅದನ್ನು ಅಲ್ಲಿಂದ ಓಡಿಸಿದ್ರು. ಅದರಿಂದ ಆ ವಯಸ್ಸಾದ ಸಿಂಹ ಗಾಯಗಳಿಂದ ಆ ಕೋತಿಯ ಬಳಿ ಬಂತು. ಆಗ ಕೋತಿ ಮರದಿಂದ ಕೆಳಗೆ ಇಳಿದು ಬಂದು, ಸಿಂಹರಾಜ, ಏನು ಹೀಗೆ ಗಾಯಗಳಾಗಿದೆ? ಯಾರು ನಿಮ್ ಜೊತೆ ಜಗಳ ಮಾಡಿದ್ದು? ಹಾಗೆ ಅಂತ ಗಾಯಗಳಾಗಿರುವ ಸಿಂಹದ ಜೊತೆ ಮಾತಾಡ್ಲಿಕ್ಕೆ ಬಂದಂತಹ ಕೋತಿಯನ್ನು ತುಂಬಾ ಹಸಿವಲ್ಲಿದ್ದ ಸಿಂಹ ಈ ಕೋತಿಯನ್ನಾದ್ರೂ ನಾವು ಕೊಂದು ತಿನ್ನೋಣ ಅಂತ ಕೋತಿಯನ್ನು ಬೇಟೆಯಾಡಲು ಹೋಯಿತು. ಬುದ್ಧಿವಂತನಾದ ಆ ಕೋತಿ ಆ ಸಿಂಹ ಮಾಡುವುದನ್ನು ನೋಡಿ ಬೇಗನೆ ಮರದ ಮೇಲೆ ಹೋಗಿ ಹತ್ತಿ ಕೂತಿತು. ಅಯ್ಯಯ್ಯಯ್ಯೋ, ಎಷ್ಟು ದೊಡ್ಡ ಮೋಸ! ನನ್ನನ್ನೇ ತಿನ್ನಕ್ ನೋಡ್ತಿದ್ದೀಯಾ? ನಿನಗೆ ವಯಸ್ಸಾಯಿತು ಅಂತ ನೋಡ್ದೆ, ಆದ್ರೆ ನಿನಗೆ ಸ್ವಲ್ಪ ಕೂಡ ಮನಸಾಕ್ಷಿ ಅನ್ನೋದೇ ಇಲ್ಲ. ನಿನ್ನಂತಹ ದುರಾಸೆ ಬುದ್ಧಿ ಇರುವವರಿಗೆ ಒಳ್ಳೆ ಪಾಠ ಕಲಿಸ್ಬೇಕು. ನಾನು ಹೇಳಿದ ಹಾಗೆ ಮೊದಲು ಆ ಜಿಂಕೆಯನ್ನು ಅಥವಾ ಮೊಲವನ್ನು ತಿಂದಿದ್ರೆ ನಿನಗೆ ಹೀಗೆ ಗಾಯ ಆಗ್ತಿರ್ಲಿಲ್ವಲ್ಲ? ಹಾಗೆ ಹೇಳಿ ಆ ಕೋತಿ ಇನ್ನು ಮುಂದೆ ಆ ಸಿಂಹದ ಹತ್ರದಲ್ಲಿ ಹೋಗ್ಬಾರ್ದು ಅಂತ ಅದು ಅದರ ಪಾಡಿಗೆ ಆ ಮರವನ್ನು ಬಿಟ್ಟು ದೂರವಾಗಿ ಹೋಯಿತು. ಆಗ ಆ ಸಿಂಹಕ್ಕೆ ತನ್ನ ತಪ್ಪಿನ ಅರಿವಾಯಿತು. ಆದರೆ ಅದು ಊಟ ಮಾಡಿ ಒಂದು ವಾರ ಆದ ಕಾರಣ ಆ ಮರದ ಕೆಳಗೆ ಆಯಾಸ ತಪ್ಪಿ ಬಿದ್ದು ತನ್ನ ಪ್ರಾಣವನ್ನು ಕಳೆದುಕೊಂಡಿತು.